Belur Chennakeshava Swamy ಅದ್ದೂರಿ ರಥೋತ್ಸವ ಸಹಸ್ರಾರು ಭಕ್ತರ ಸಮ್ಮುಖದಲ್ಲಿ ನೆರವೇರಿದ ಈ ರಥೋತ್ಸವ ಕುರಾನ್ ಪಠಣಕ್ಕೆ ಅವಕಾಶವನ್ನ ನೀಡದೆ ರಥೋತ್ಸವಕ್ಕೆ ಚಾಲನೆ ಕೊಡಲಾಗಿದೆ. ಗರುಡ ಪಕ್ಷಿ ರಥದ ಮುಂದೆ ಹಾರಿ ಬಂದಂತ ನಂತರ ರಥಕ್ಕೆ ಚಾಲನೆ ಕೊಟ್ಟಿದೆ. ಕೆಲ ವರ್ಷಗಳಿಂದ ಸೈಯದ್ ಪಾಷಾ ಖಾದ್ರಿಯಿಂದ ಕುರಾನ್ ಪಠಣ ಆಗ್ತಾ ಇತ್ತು. ಕುರಾನ್ ಪಠಣದ ನಂತರ ರಥವನ್ನ ಎಳೆಯುವಂತ ಪ್ರತೀತಿ ರೂಢಿ ಮಾಡ್ಕೊಂಡು ಬಂದಿದ್ರು. ಈ ಕುರಾನ್ ಪಠಣಕ್ಕೆ ವಿರೋಧ ಕೂಡ ವ್ಯಕ್ತವಾಯಿತು. ಕಾರಣ ಇದರಿಂದ ಸ್ಥಗಿತವಾಯಿತು ಕುರಾನ್ ಪಠಣ. ದೇವಾಲಯದ ಪುಸ್ತಕದಲ್ಲಿದ್ದಂತೆ ಜಾತ್ರೆಯನ್ನ ನಡೆಸದ ಜಿಲ್ಲಾಡಳಿತ ದೇವಾಲಯದ ಆವರಣದಲ್ಲಿ ನಿಂತು ಮುಸಲ್ಮಾನ್ ವ್ಯಕ್ತಿ ಪ್ರಾರ್ಥನೆಯನ್ನ ಮಾಡಿಕೊಳ್ತಾರೆ. ಕುರಾನ್ ಅನ್ನ ಪಠಣ ಮಾಡಿದ ನಂತರ ಈ ರಥೋತ್ಸವವನ್ನ ಮುನ್ನಡೆಸ್ಕೊಂಡು ಹೋಗ್ಬೇಕಾಗತ್ತೆ. ಆದ್ರೆ ಈಗ ಅದು ಕ್ಯಾನ್ಸಲ್ ಆಗಿದೆ, ನಿಷೇಧ ಮಾಡಲಾಗಿದೆ. ನೋಡೋಣ ಈ ಸತಿ ಕುರಾನ್ ಪಠಣ ಮಾಡದೆ ಹೋದ್ರೆ ಏನಾಗುತ್ತೆ ಅಂತ. ನೋಡಿ, ಈಗಾಗಲೇ ಗಮನಿಸ್ತಾ ಇದ್ವಿ, ಇದು ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಅದ್ಧೂರಿಯಾಗಿ ನಡೆಸ್ತಾ ಇರುವಂತಹ ಜಾತ್ರೆ. ಇದರಲ್ಲಿ ಇದೇ ಒಂದು ಬಹಳ ವಿಶೇಷತೆ ಅಂದ್ರೆ ಕುರಾನ್ ಪಠಣ ಮಾಡಿದ ನಂತರ ಅದನ್ನ ಮುನ್ನಡೆಸ್ಕೊಂಡು ಹೋಗೋದು. ಸದ್ಯ ಮಾಜಿ ಸಚಿವ ಎಚ್ ಡಿ ರೇವಣ್ಣ ಹಾಗೆ ಸಂಸದ ಶ್ರೇಯಸ್ ಪಾಟೀಲ್ ಚನ್ನಕೇಶವ ರಥೋತ್ಸವ ಪೂಜಾ ಕಾರ್ಯಕ್ರಮದಲ್ಲೂ ಕೂಡ ಭಾಗಿಯಾಗಿದ್ದಾರೆ. ಜೊತೆಗೆ ಸಾಕಷ್ಟು ಭಕ್ತರು ಕೂಡ ಅಲ್ಲಿ ನೆರೆದಿದ್ದಾರೆ. ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಅಲ್ಲಿನ ಜಿಲ್ಲಾಡಳಿತ ಸಾಕಷ್ಟು ವ್ಯವಸ್ಥೆಗಳನ್ನ ಮಾಡ್ಕೊಂಡಿದೆ. ಯಾಕಂತ ಹೇಳಿದ್ರೆ ಲಕ್ಷಾಂತರ ಭಕ್ತರು ಈ ಒಂದು ರಥೋತ್ಸವದಲ್ಲಿ ಭಾಗಿಯಾಗಿದ್ದಾರೆ. ರಥನ ಎಳಿತಾ ಇರುವಂತಹ ದೃಶ್ಯವನ್ನ ನೀವು ನೋಡ್ತಾ ಇರಬಹುದು. ಸಾಕಷ್ಟು ಭಕ್ತರು ಇದರಲ್ಲಿ ಭಾಗಿಯಾಗಿದ್ದಾರೆ. ಗರುಡ ಪಕ್ಷಿ ರಥದ ಮುಂದೆ ಹಾರಿ ಬಂದ ನಂತರ ಈ ರಥಕ್ಕೆ ಚಾಲನೆಯನ್ನ ಕೊಡಲಾಗುತ್ತೆ. ಕೆಲ ವರ್ಷಗಳಿಂದ ಸೈಯದ್ ಪಾಷಾ ಖಾದ್ರಿಯಿಂದ ಕುರಾನ್ ಪಠಣ ಆಗ್ತಾ ಇತ್ತು. ಕುರಾನ್ ಪಠಣದ ನಂತರ ರಥವನ್ನ ಎಳೆಯೋ ಪ್ರತೀತಿ ರೂಢಿ ಮಾಡ್ಕೊಂಡು ಬಂದಿದ್ರು. ಆದ್ರೆ ದೇವಸ್ಥಾನದ ಬುಕ್ಕಲ್ಲಿ ಅದು ಇಲ್ಲ ಅಂತ ವಿರೋಧ ವ್ಯಕ್ತವಾಯಿತು.
علم القرآن خلق الإنسان علمه البيان. الشمس والقمر بحسبان والنجم والشجر يسجدان والسماء رفعت الميزان ألا تطغوا في الميزان وأقيموا الوزن بالقسط ولا تخسروا الميزان والأرض وضعها للأنام فيها فاكهة والنخل ذات الأكمام والحب ذو العصف والريحان فبأي آلاء ربكما تكذبان؟ رب المشرقين ورب المغربين. من علم القرآن خلق الإنسان علمه البيان. الشمس والقمر بحسبان.
ಈ ಬಗ್ಗೆ ಮಾಹಿತಿ ಕೊಡ್ತಾರೆ ನಮ್ಮ ಪ್ರತಿನಿಧಿ ಖುಷ್ವಂತ್. ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಖುಷ್ವಂತ್, ಹೇಗೆ ನಡೀತಾ ಇದೆ ಈ ರಥೋತ್ಸವ? ಸಾಕಷ್ಟು ಮಂದಿ ಕೂಡ ಇಲ್ಲಿ ಭಾಗಿಯಾಗಿದ್ದಾರೆ. ರಥೋತ್ಸವ ಅಧೂರಿಯಾಗಿ ನಡೀತಾ ಇದೆ ಅಂತ ಗೊತ್ತಾಗ್ತಾ ಇರುವಂತದ್ದು. ಜೊತೆಗೆ ಈ ಕುರಾನ್ ಪಠಣ ಈಗ ಸ್ಥಗಿತಗೊಂಡಿದೆ, ಈ ಹಿಂದಿನ ಕೂಡ ನಡ್ಕೊಂಡು ಬಂದಿದೆ ಅಂತ ಗೊತ್ತಾಗ್ತಾ ಇರುವಂತದ್ದು. ಆದ್ರೆ ಈ ದೇವಸ್ಥಾನ ಪುಸ್ತಕದಲ್ಲಿ ಅದು ಇಲ್ಲ ಅಂತ ಗೊತ್ತಾಗ್ತಾ ಇದೆ. ಸದ್ಯ ಇದ್ರ ಬಗ್ಗೆ ಏನ್ ಡೀಟೇಲ್ಸ್ ಕೊಡ್ತೀರಾ?
ನಿಕೇಶ್, ಏನು ಹಾಸನ ಬೇಲೂರು ಚೆನ್ನಕೇಶವ ರಥೋತ್ಸವ ಅಂದ್ರೆ ಇದು ವಿಶ್ವವಿಖ್ಯಾತದ್ದು. ಹಾಗೆ ಸಹಸ್ರಾರು ಜನರು ಈ ಒಂದು ಜಾತ್ರಾ ಮಹೋತ್ಸವದಲ್ಲಿ ವರ್ಷಕ್ಕೊಮ್ಮೆ ಭಾಗಿಯಾಗುವಂಥದ್ದು. ಆದ್ರೆ ಇತ್ತೀಚೆಗೆ ಕೆಲ ವರ್ಷದಿಂದ ಏನು ಬೇಲೂರು ಚೆನ್ನಕೇಶವ ರಥೋತ್ಸವ ನಡೀತಾ ಇತ್ತು, ಆ ರಥೋತ್ಸವ ಪ್ರಾರಂಭ ಅಂದ್ರೆ ರಥವನ್ನ ಎಳುವುದಕ್ಕಿಂತ ಮುಂದೆ ಆ ಮುಂಚಿತವಾಗಿ ಸೈಯದ್ ಸಜ್ಜದ್ ಪಾಷಾ ಖಾದ್ರಿ ಎಂಬ ಒಬ್ಬ ಹಿರಿಯ ವ್ಯಕ್ತಿ ಒಂದು ಮುಸ್ಲಿಮಾನ್ ಪ್ರಕಾರ ಪ್ರಾರ್ಥನೆಯನ್ನ ಮುಂದೆ ಆ ರಥದ ಮುಂದೆ ಪ್ರಾರ್ಥನೆಯನ್ನ ಮಾಡಿದ ನಂತರ ರಥವನ್ನ ಎಳೆಯುವಂತಹ ಒಂದು ರೂಢಿ ರೂಢಿಸಿಕೊಂಡು ಬಂದಿತ್ತು. ಅದು ಇತ್ತೀಚಿನಿಂದ ನಡೆದುಕೊಂಡು ಬಂದದ್ದು ಅನ್ನುವಂಥದ್ದು. ಜೊತೆಗೆ ಅದಕ್ಕೆ ಅವಕಾಶವನ್ನ ಕೊಡಬಾರ್ದು ಅಂತ ಹಿಂದೂ ಸಂಘಟನೆಗಳು ಪ್ರತಿ ವರ್ಷ ವಿರೋಧವನ್ನ ವ್ಯಕ್ತಪಡಿಸ್ತಾ ಬಂದಿತ್ತು. ಅದರಂತೆ ಈ ಬಾರಿ ಆ ಈ ಒಂದು ವಿವಾದ ಈಗ ತಣ್ಣಕ್ಕಾಗಿದೆ. ಜೊತೆಗೆ ಸಾಂಗತ್ಯವಾಗಿ ಜಾತ್ರಾ ಮಹೋತ್ಸವ ಆಗಿರುವಂತದ್ದು. ಮುಖ್ಯವಾಗಿ ಆ ಬೇಲೂರು ಚೆನ್ನಕೇಶವ ಆ ದೇವಾಲಯದ ಮ್ಯಾನ್ಯುವಲ್ ಬುಕ್ ಏನಿದೆ, ಆ ಮ್ಯಾನ್ಯುವಲ್ ಬುಕ್ ನಲ್ಲಿ ಆ ಮುಂದೆ ಕುರಾನ್ ಪಠಣದ ಯಾವುದೇ ಉಲ್ಲೇಖ ಇಲ್ಲ. ಆದ್ರೆ ಸೈಯದ್ ಸಜ್ಜಾದ್ ಪಾಷಾ ಖಾದ್ರಿ ಅವರು ಏನಿದ್ರು ಅವರು ಬಂದಾಗ ಅವರಿಗೆ ಒಂದು ಗೌರವವನ್ನ ಸೂಚಿಸುವಂತದ್ದು ಅನ್ನುವ ಅನ್ನುವಂತ ಅಂಶ ಅಷ್ಟೇ ಅದರಲ್ಲಿ ಇತ್ತು ಅನ್ನುವಂತ ಹಿನ್ನೆಲೆಯಲ್ಲಿ ಅವರಿಗೆ ಏನು ಪ್ರತಿ ಬಾರಿ ಪದ್ಧತಿ ಏನಿತ್ತು ಅದ ಅದನ್ನ ಈ ಬಾರಿ ಅಳವಡಿಸಿಕೊಳ್ಳಿಕ್ಕೆ ಹೋಗಿಲ್ಲ. ಅದೇ ಕುರಾನ್ ಪಠಣ ಮಾಡದೆ ರಥವನ್ನ ಎಳೆದಿದ್ರೆ. ಆದ್ರೆ ಆ ಬಂದಂತ ಹಿರಿಯ ಮುಸಲ್ಮಾನ್ ವ್ಯಕ್ತಿ ಇದ್ರೇನು ಅವರು ದೇವಾಲಯದ ಒಂದು ಭಾಗದಲ್ಲಿ ನಿಂತು ಪ್ರಾರ್ಥನೆಯನ್ನ ಮಾಡಿ ಹೋಗಿರುವಂತದ್ದು. ಒಟ್ಟಾರೆಯಾಗಿ ಬೇಲೂರು ರಥೋ ಚೆನ್ನಕೇಶವ ಸ್ವಾಮಿ ರಥೋತ್ಸವ ಈ ಬಾರಿ ಯಾವುದೇ ಒಂದು ವಿವಾದ ಇಲ್ಲದೆ ಆ ಸಾಂಗತ್ಯವಾಗಿ ನೆರವೇರಿದೆ ಅಂತ ಹೇಳ್ಬೋದಾಗಿದೆ Nikesh.
Okay, thank you Khushwant ನಿಮ್ಮೆಲ್ಲ ಮಾಹಿತಿ. Belur Channakeshava Swamy ಅದ್ದೂರಿ ರಥೋತ್ಸವ ಸಹಸ್ರಾರು ಭಕ್ತರ ಸಮ್ಮುಖದಲ್ಲಿ ನೆರವೇರಿದ ಈ ರಥೋತ್ಸವ ಕುರಾನ್ ಪಠಣಕ್ಕೆ ಅವಕಾಶವನ್ನ ನೀಡದೆ ರಥೋತ್ಸವಕ್ಕೆ ಚಾಲನೆ ಕೊಡಲಾಗಿದೆ. ಗರುಡ ಪಕ್ಷಿ ರಥದ ಮುಂದೆ ಹಾರಿ ಬಂದಂತ ನಂತರ ರಥಕ್ಕೆ ಚಾಲನೆ ಕೊಟ್ಟಿದೆ. ಕೆಲ ವರ್ಷಗಳಿಂದ ಸೈಯದ್ ಪಾಷಾ ಖಾದ್ರಿಯಿಂದ ಕುರಾನ್ ಪಠಣ ಆಗ್ತಾ ಇತ್ತು. ಕುರಾನ್ ಪಠಣದ ನಂತರ ರಥವನ್ನ ಎಳೆಯುವಂತ ಪ್ರತೀತಿ ರೂಢಿ ಮಾಡ್ಕೊಂಡು ಬಂದಿದ್ರು. ಈ ಕುರಾನ್ ಪಠಣಕ್ಕೆ ವಿರೋಧ ಕೂಡ ವ್ಯಕ್ತವಾಯಿತು. ಕಾರಣ ಇದರಿಂದ ಸ್ಥಗಿತವಾಯಿತು ಕುರಾನ್ ಪಠಣ. ದೇವಾಲಯದ ಪುಸ್ತಕದಲ್ಲಿದ್ದಂತೆ ಜಾತ್ರೆಯನ್ನ ನಡೆಸದ ಜಿಲ್ಲಾಡಳಿತ ದೇವಾಲಯದ ಆವರಣದಲ್ಲಿ ನಿಂತು ಮುಸಲ್ಮಾನ್ ವ್ಯಕ್ತಿ ಪ್ರಾರ್ಥನೆಯನ್ನ ಮಾಡಿಕೊಳ್ತಾರೆ. ಕುರಾನ್ ಅನ್ನ ಪಠಣ ಮಾಡಿದ ನಂತರ ಈ ರಥೋತ್ಸವವನ್ನ ಮುನ್ನಡೆಸ್ಕೊಂಡು ಹೋಗ್ಬೇಕಾಗತ್ತೆ. ಆದ್ರೆ ಈಗ ಅದು ಕ್ಯಾನ್ಸಲ್ ಆಗಿದೆ, ನಿಷೇಧ ಮಾಡಲಾಗಿದೆ. ನೋಡೋಣ ಈ ಸತಿ ಕುರಾನ್ ಪಠಣ ಮಾಡದೆ ಹೋದ್ರೆ ಏನಾಗುತ್ತೆ ಅಂತ. ನೋಡಿ, ಈಗಾಗಲೇ ಗಮನಿಸ್ತಾ ಇದ್ವಿ, ಇದು ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಅದ್ಧೂರಿಯಾಗಿ ನಡೆಸ್ತಾ ಇರುವಂತಹ ಜಾತ್ರೆ. ಇದರಲ್ಲಿ ಇದೇ ಒಂದು ಬಹಳ ವಿಶೇಷತೆ ಅಂದ್ರೆ ಕುರಾನ್ ಪಠಣ ಮಾಡಿದ ನಂತರ ಅದನ್ನ ಮುನ್ನಡೆಸ್ಕೊಂಡು ಹೋಗೋದು. ಸದ್ಯ ಮಾಜಿ ಸಚಿವ ಎಚ್ ಡಿ ರೇವಣ್ಣ ಹಾಗೆ ಸಂಸದ ಶ್ರೇಯಸ್ ಪಾಟೀಲ್ ಚನ್ನಕೇಶವ ರಥೋತ್ಸವ ಪೂಜಾ ಕಾರ್ಯಕ್ರಮದಲ್ಲೂ ಕೂಡ ಭಾಗಿಯಾಗಿದ್ದಾರೆ. ಜೊತೆಗೆ ಸಾಕಷ್ಟು ಭಕ್ತರು ಕೂಡ ಅಲ್ಲಿ ನೆರೆದಿದ್ದಾರೆ. ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಅಲ್ಲಿನ ಜಿಲ್ಲಾಡಳಿತ ಸಾಕಷ್ಟು ವ್ಯವಸ್ಥೆಗಳನ್ನ ಮಾಡ್ಕೊಂಡಿದೆ. ಯಾಕಂತ ಹೇಳಿದ್ರೆ ಲಕ್ಷಾಂತರ ಭಕ್ತರು ಈ ಒಂದು ರಥೋತ್ಸವದಲ್ಲಿ ಭಾಗಿಯಾಗಿದ್ದಾರೆ. ರಥನ ಎಳಿತಾ ಇರುವಂತಹ ದೃಶ್ಯವನ್ನ ನೀವು ನೋಡ್ತಾ ಇರಬಹುದು. ಸಾಕಷ್ಟು ಭಕ್ತರು ಇದರಲ್ಲಿ ಭಾಗಿಯಾಗಿದ್ದಾರೆ. ಗರುಡ ಪಕ್ಷಿ ರಥದ ಮುಂದೆ ಹಾರಿ ಬಂದ ನಂತರ ಈ ರಥಕ್ಕೆ ಚಾಲನೆಯನ್ನ ಕೊಡಲಾಗುತ್ತೆ. ಕೆಲ ವರ್ಷಗಳಿಂದ ಸೈಯದ್ ಪಾಷಾ ಖಾದ್ರಿಯಿಂದ ಕುರಾನ್ ಪಠಣ ಆಗ್ತಾ ಇತ್ತು. ಕುರಾನ್ ಪಠಣದ ನಂತರ ರಥವನ್ನ ಎಳೆಯೋ ಪ್ರತೀತಿ ರೂಢಿ ಮಾಡ್ಕೊಂಡು ಬಂದಿದ್ರು. ಆದ್ರೆ ದೇವಸ್ಥಾನದ ಬುಕ್ಕಲ್ಲಿ ಅದು ಇಲ್ಲ ಅಂತ ವಿರೋಧ ವ್ಯಕ್ತವಾಯಿತು.
علم القرآن خلق الإنسان علمه البيان. الشمس والقمر بحسبان والنجم والشجر يسجدان والسماء رفعه الميزان ألا تطغوا في الميزان وأقيموا الوزن بالقسط ولا تخسروا الميزان والأرض وضعها للأنام فيها فاكهة والنخل ذات الأكمام والحب ذو العصف والريحان فبأي آلاء ربكما تكذبان؟ رب المشرقين ورب المغربين. الرحمن علم القرآن خلق الإنسان علمه البيان. الشمس والقمر بحسبان.
ಈ ಬಗ್ಗೆ ಮಾಹಿತಿ ಕೊಡ್ತಾರೆ ನಮ್ಮ ಪ್ರತಿನಿಧಿ ಖುಷ್ವಂತ್. ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಖುಷ್ವಂತ್, ಹೇಗೆ ನಡೀತಾ ಇದೆ ಈ ರಥೋತ್ಸವ? ಸಾಕಷ್ಟು ಮಂದಿ ಕೂಡ ಇಲ್ಲಿ ಭಾಗಿಯಾಗಿದ್ದಾರೆ. ರಥೋತ್ಸವ ಅಧೂರಿಯಾಗಿ ನಡೀತಾ ಇದೆ ಅಂತ ಗೊತ್ತಾಗ್ತಾ ಇರುವಂತದ್ದು. ಜೊತೆಗೆ ಈ ಕುರಾನ್ ಪಠಣ ಈಗ ಸ್ಥಗಿತಗೊಂಡಿದೆ, ಈ ಹಿಂದಿನ ಕೂಡ ನಡ್ಕೊಂಡು ಬಂದಿದೆ ಅಂತ ಗೊತ್ತಾಗ್ತಾ ಇರುವಂತದ್ದು. ಆದ್ರೆ ಈ ದೇವಸ್ಥಾನದ ಪುಸ್ತಕದಲ್ಲಿ ಅದು ಇಲ್ಲ ಅಂತ ಗೊತ್ತಾಗ್ತಾ ಇದೆ. ಸದ್ಯ ಇದ್ರ ಬಗ್ಗೆ ಏನ್ ಡೀಟೇಲ್ಸ್ ಕೊಡ್ತೀರಾ?
ನಿಕೇಶ್, ಏನು ಹಾಸನ ಬೇಲೂರು ಚೆನ್ನಕೇಶವ ರಥೋತ್ಸವ ಅಂದ್ರೆ ಇದು ವಿಶ್ವವಿಖ್ಯಾತದ್ದು. ಹಾಗೆ ಸಹಸ್ರಾರು ಜನರು ಈ ಒಂದು ಜಾತ್ರಾ ಮಹೋತ್ಸವದಲ್ಲಿ ವರ್ಷಕ್ಕೊಮ್ಮೆ ಭಾಗಿಯಾಗುವಂಥದ್ದು. ಆದ್ರೆ ಇತ್ತೀಚೆಗೆ ಕೆಲ ವರ್ಷದಿಂದ ಏನು ಬೇಲೂರು ಚೆನ್ನಕೇಶವ ರಥೋತ್ಸವ ನಡೀತಾ ಇತ್ತು. ಆ ರಥೋತ್ಸವ ಪ್ರಾರಂಭ ಅಂದ್ರೆ ರಥವನ್ನ ಎಳುವುದಕ್ಕಿಂತ ಮುಂದೆ ಆ ಮುಂಚಿತವಾಗಿ ಸೈಯದ್ ಸಜ್ಜದ್ ಪಾಷಾ ಖಾದ್ರಿ ಎಂಬ ಒಬ್ಬ ಹಿರಿಯ ವ್ಯಕ್ತಿ ಒಂದು ಮುಸ್ಲಿಮಾನ್ ಪ್ರಕಾರ ಪ್ರಾರ್ಥನೆಯನ್ನ ಮುಂದೆ ಆ ರಥದ ಮುಂದೆ ಪ್ರಾರ್ಥನೆಯನ್ನ ಮಾಡಿದ ನಂತರ ರಥವನ್ನ ಎಳೆಯುವಂತಹ ಒಂದು ರೂಢಿ ರೂಢಿಸಿಕೊಂಡು ಬಂದಿತ್ತು. ಅದು ಇತ್ತೀಚಿನಿಂದ ನಡೆದುಕೊಂಡು ಬಂದದ್ದು ಅನ್ನುವಂಥದ್ದು. ಜೊತೆಗೆ ಅದಕ್ಕೆ ಅವಕಾಶವನ್ನ ಕೊಡಬಾರ್ದು ಅಂತ ಹಿಂದೂ ಸಂಘಟನೆಗಳು ಪ್ರತಿ ವರ್ಷ ವಿರೋಧವನ್ನ ವ್ಯಕ್ತಪಡಿಸ್ತಾ ಬಂದಿತ್ತು. ಅದರಂತೆ ಈ ಬಾರಿ ಆ ಈ ಒಂದು ವಿವಾದ ಈಗ ತಣ್ಣಕ್ಕಾಗಿದೆ. ಜೊತೆಗೆ ಸಾಂಗತ್ಯವಾಗಿ ಜಾತ್ರಾ ಮಹೋತ್ಸವ ಆಗಿರುವಂತದ್ದು. ಮುಖ್ಯವಾಗಿ ಆ ಬೇಲೂರು ಚೆನ್ನಕೇಶವ ಆ ದೇವಾಲಯದ ಮ್ಯಾನ್ಯುವಲ್ ಬುಕ್ ಏನಿದೆ, ಆ ಮ್ಯಾನ್ಯುವಲ್ ಬುಕ್ ನಲ್ಲಿ ಆ ಮುಂದೆ ಕುರಾನ್ ಪಠಣದ ಯಾವುದೇ ಉಲ್ಲೇಖ ಇಲ್ಲ. ಆದ್ರೆ ಸೈಯದ್ ಸಜ್ಜಾದ್ ಪಾಷಾ ಖಾದ್ರಿ ಅವರು ಏನಿದ್ರು ಅವರು ಬಂದಾಗ ಅವರಿಗೆ ಒಂದು ಗೌರವವನ್ನ ಸೂಚಿಸುವಂತದ್ದು ಅನ್ನುವ ಅನ್ನುವಂತ ಅಂಶ ಅಷ್ಟೇ ಅದರಲ್ಲಿ ಇತ್ತು ಅನ್ನುವಂತ ಹಿನ್ನೆಲೆಯಲ್ಲಿ ಅವರಿಗೆ ಏನು ಪ್ರತಿ ಬಾರಿ ಪದ್ಧತಿ ಏನಿತ್ತು ಅದ ಅದನ್ನ ಈ ಬಾರಿ ಅಳವಡಿಸಿಕೊಳ್ಳಿಕ್ಕೆ ಹೋಗಿಲ್ಲ. ಅದೇ ಕುರಾನ್ ಪಠಣ ಮಾಡದೆ ರಥವನ್ನ ಎಳೆದಿದ್ರೆ. ಆದ್ರೆ ಆ ಬಂದಂತ ಹಿರಿಯ ಮುಸಲ್ಮಾನ್ ವ್ಯಕ್ತಿ ಇದ್ರೇನು ಅವರು ದೇವಾಲಯದ ಒಂದು ಭಾಗದಲ್ಲಿ ನಿಂತು ಪ್ರಾರ್ಥನೆಯನ್ನ ಮಾಡಿ ಹೋಗಿರುವಂತದ್ದು. ಒಟ್ಟಾರೆಯಾಗಿ ಬೇಲೂರು ರಥೋ ಚೆನ್ನಕೇಶವ ಸ್ವಾಮಿ ರಥೋತ್ಸವ ಈ ಬಾರಿ ಯಾವುದೇ ಒಂದು ವಿವಾದ ಇಲ್ಲದೆ ಆ ಸಾಂಗತ್ಯವಾಗಿ ನೆರವೇರಿದೆ ಅಂತ ಹೇಳ್ಬೋದಾಗಿದೆ Nikesh.
Okay, thank you Khushwant ನಿಮ್ಮೆಲ್ಲ ಮಾಹಿತಿ.